ಹಾಯ್ ಸ್ನೇಹಿತರೆ, welcome back to my YouTube channel. ಹೇಗಿದ್ದಾರೆ ಎಲ್ಲರೂ? ಚೆನ್ನಾಗಿದ್ದೀರ ಅಂತ ಭಾವಿಸ್ತೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ನೋಡ್ರಿ. ಇವಾಗ ನೋಡ್ರಿ ಸ್ನೇಹಿತರೆ, ಇವತ್ತು ಮಂಗಳವಾರ ಇದ್ದ್ದರಿಂದ ಕೆಲಸ ಕೂಡ ಇರಲಿಲ್ಲ ಅಂತ ನಿನ್ನೆ ನೈಟೇ ನನಗೆ ಹೇಳಿಬಿಟ್ಟಿದ್ರು. ಅದ್ರ ಸಲುವಾಗಿ ಆರಾಮಾಗಿ ಎದ್ಬಿಟ್ಟು ಪೂಜೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನೋಡ್ರಿ. ಎಲ್ಲ ಕೆಲಸ ಆಗಿದೆ. ಮತ್ತು ಹೊರಗೆ ಕಸ ಗಿಸ ಎಲ್ಲ ಹೊಡೆದ್ಬಿಟ್ಟು ಮನೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಸ್ನಾನ ಮಾಡಿಬಿಟ್ಟು ಇವಾಗ ನೋಡ್ರಿ ಪೂಜೆ ಮಾಡ್ಕೊತಾ ಇದ್ದೀನಿ. ಟೈಮ್ ಆಗ್ಯದ್ರಿ, 9:30 ಆಗ್ಯದ. ಇವಾಗ ಈ ಟೈಮಿಂಗ್ ಪೂಜೆ ಮಾಡ್ತಾಯಿದ್ದೀನಿ ನೋಡ್ರಿ. ಒಂದು ಸ್ವಲ್ಪ ಲೇಟೇ ಆಯ್ತು ನನಗೆ ಪೂಜೆ ಮಾಡೋದಕ್ಕೆ. ಎಲ್ಲ ಶುಕ್ರವಾರ ಕ್ಲೀನ್ ಮಾಡಬಾರ್ದಂದ್ರೆ ಈ ಥರ ಮಂಗಳವಾರ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಈ ಥರ ಮಾರ್ನಿಂಗ್ ಅಂದ್ರೆ ಬೆಳಗ್ಗೆ ಪೂಜೆ ಮಾಡಿದ್ರೆ ಭಾಳ ಅಂದ್ರೆ ಭಾಳ ಚಂದ ಅನಿಸ್ಬಿಡ್ತದೆ ಸ್ನೇಹಿತರೆ. ಆದ್ರೆ ಲೇಟ್ ಒಂದೊಂದು ದಿವ್ಸ ಲೇಟ್ ಆಯ್ತದೆ, ಏನು ಮಾಡೋಕ್ಕಾಗಲ್ಲ.
ರೊಕ್ಕ ಮಟ್ಲತ್ತಾನೇನು? ಹ್ಮ್.
ಲೇಟಾಗಿ ಎದ್ಬಿಟ್ಟು ಲೇಟಾಗಿ ಮಾಡಿದ್ರೆ ಲೇಟೇ ಆಗುತ್ತೆ. ಜಲ್ದಿ ಏನು ಅಷ್ಟು ಜಲ್ದಿ ಏನಾಗಲ್ಲ ನೋಡ್ರಿ. ಈ ಥರ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇವಾಗ ಪೂಜೆ ಮಾಡಿಬಿಟ್ಟು ಇವತ್ತು ನೀರು ಬರ್ತದೆ ಸ್ನೇಹಿತರೆ, ನೀರು ಹಿಡಿಬೇಕು.
ತಗೋಬಾರ್ದು.
ನೀರು ಹಿಡಿದ್ಬಿಟ್ಟು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ನೀರು ಹೊಂಟಿಲ್ಲ,
ಇವಾಗ ನೋಡ್ರಿ,
ನೀರು ಹೊಂಟಿಲ್ಲ. ಸಂಡಸ್ ಹೋಲಕ ಅಲ್ಲಿ ಜರ ಸುಮ್ಮನೆ ನಿಂದ್ರು.
ಎಲ್ಲ ಚೆಂದ ಚೆನ್ನಾಗಿ ಕ್ಲೀನ್ ಮಾಡಿದ್ರೆ ಪೂಜೆ ಮಾಡಾದ್ಮೇಲೆ ಇಷ್ಟು ಚಂದ ಕಾಣಿಸ್ಬಿಡ್ತದೆ ಸ್ನೇಹಿತರೆ. ಅಷ್ಟು ಅಲ್ಲೇ ಕೂತು ಕೂತು ನೋಡ್ಬೇಕು ಅನಿಸ್ತದೆ ನೋಡ್ರಿ.
ಬಕ್ಕಿರ್ದಾವ ನೋಡು.
ಈ ಥರ ಪೂಜೆ ಮಾಡ್ಕೊಂಡಿದ್ದೀನಿ ಸಿಂಪಲಾಗಿ. ನಿಮ್ಗೆ ಏನಾದರೂ ಅನಿಸ್ಬಿಟ್ರೆ ಕಮೆಂಟಲ್ಲಿ ತಿಳಿಸಿ ಸ್ನೇಹಿತರೆ. ಇವಾಗ ಬಟ್ಟೆ ಒಗಿತೀನಿ ಸ್ನೇಹಿತರೆ, ನೀರು ಬಂದವ ಅನಿಸುತ್ತೆ. ಇವು ನೋಡ್ರಿ, ಬಟ್ಟೆ ಎಲ್ಲ ಅಂದ್ರೆ ಬಟ್ಟೆ ಒಗೆದ್ಬಿಟ್ಟೆ. ನೀರು ಹಿಡಿದು ನೀರು ಕೂಡ ಬಂದಿವೆ ನೋಡ್ರಿ ಒಂದು ಸ್ವಲ್ಪ ಅಲ್ಲೇ ನೋಡಿ ಸ್ನೇಹಿತರೆ. ಇವಾಗ ಪೂಜೆ ಆಯಿತು, ಬಟ್ಟೆ ಆಯಿತು, ನೀರು ಹಿಡಿದ್ಬಿಟ್ಟೆ. ಇವಾಗ ಮಾರ್ನಿಂಗ್ ನಾಷ್ಟ ಆಗ್ಯದ ಸ್ನೇಹಿತರೆ.
ಹಾಯ್ ಸ್ನೇಹಿತರೆ,
ಮಕ್ಳಿಗೆ ಇಡ್ಲಿ ತಂದು ಕೊಟ್ಟಿದ್ರು ಯಜಮಾನ್ರು, ಇಡ್ಲಿ ತಿಂದ್ಬಿಟ್ಟಿದ್ರೆ. ನಾನು ರಾತ್ರಿ ಉಳಿದಂಥ ರೈಸಲ್ಲಿ ಪುಳಿಯೋಗರೆ ಮಾಡ್ಕೊಂಡು ಇಬ್ಬರು ಊಟ ಮಾಡಿದ್ದೀವಿ, ನಾನು ನನ್ನ ಯಜಮಾನ್ರು.
ಇವಾಗ ಎಲ್ಲ ಕೆಲಸ ಆಗ್ಯದ, ಪೂಜಾ ಮತ್ತೆ ಬಟ್ಟಿ.
ಇವಾಗ ನೋಡಿ ಸ್ನೇಹಿತರೆ, ಪೂಜಾ ಬಟ್ಟೆ ಎಲ್ಲ ನೀರು ಹಿಡಿದ್ಬಿಟ್ಟು ಇವಾಗ ರೆಸಿಪಿ ಚೋಳಕ್ಕೆ ಪಲ್ಯ ಮತ್ತು ಜೋಳದ ರೊಟ್ಟಿ ಮಾಡೋಣ ಅನ್ಕೋತಾ ಇದ್ದೀನಿ ನೋಡ್ರಿ ಸ್ನೇಹಿತರೆ.
ಇವತ್ತು ನೀರು ಬಂದಿದ್ದು, ನೀರು ಅದು ಹಿಡಿದ್ಬಿಟ್ಟು ನನ್ನ ಲಾಗನ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವಾಗ ರೆಸಿಪಿ ಏನು ಮಾಡ್ತಾ ಇದ್ದೀನಿ ಅಂದರೆ ನೋಡ್ರಿ,
ಈ ಥರ ಇವೆ ನೋಡ್ರಿ.
ಚೌಳಿಕಾಯಿ ಪಲ್ಯ ಮತ್ತು ಜೋಳದ ರೊಟ್ಟಿ ಮಾಡೋಣ ಅನ್ಕೋತಾ ಇದ್ದೀನಿ ಸ್ನೇಹಿತರೆ.
ಇವಾಗ
ನಿಮ್ಮ ಜೊತೆ ಶೇರ್ ಮಾಡೋಣ ಅನ್ಕೋತಾ ಇದ್ದೀನಿ. ಇವು ಕಟ್ ಮಾಡಿಬಿಟ್ಟು ಮತ್ತೆ ಲಾಗ್ ಕಂಟಿನ್ಯೂ ಮಾಡ್ತೀನಿ ಸ್ನೇಹಿತರೆ.
ನೋಡಿ ಸ್ನೇಹಿತರೆ, ಕಟ್ ಮಾಡಿಬಿಟ್ಟು ಈ ಥರ ಚೆನ್ನಾಗಿ ತೊಳಿತಾ ಇದ್ದೀನಿ.
ಇವಾಗ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು ಸ್ನೇಹಿತರೆ, ಎಣ್ಣೆಯಲ್ಲಿ ಹುರಿದುಕೊಳ್ಬೇಕು ಚೆನ್ನಾಗಿ. ಅಂದರೆ ಒಂದು ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಹುರಿದುಕೊಳ್ಬೇಕು ನೋಡಿರಿ. ಒಂದು 10 ನಿಮಿಷ ತನಕ ಅಷ್ಟೇ ನಾರ್ಮಲ್ ಉರಿಯಿಂದ ಹುರಿದುಕೊಳ್ಬೇಕು ಸ್ನೇಹಿತರೆ. ಇವಾಗ ನೋಡಿರಿ, ಚೋಳಿಗೆ ಪಲ್ಯಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ, ಕರಿಪತ್ತ ಮತ್ತು ಹಸಿಮೆಣಸಿನ್ಕಾಯಿ ಪೇಸ್ಟು. ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡಿದ್ರೆ ಟೇಸ್ಟ್ ಆಯಿತು ಸ್ನೇಹಿತರೆ, ಅದ್ರ ಸಲುವಾಗಿ ಹಸಿಮೆಣ್ಸಿನ್ಕಾಯಿ ಪೇಸ್ಟೇ ಯೂಸ್ ಮಾಡ್ತೀನಿ ನಾನು. ಜಾಸ್ತಿ ಒಂದು ಸ್ವಲ್ಪ ನೀರು ಯೂಸ್ ಮಾಡಿದ್ರು ಭೀ ಏನು ಟೇಸ್ಟೇ ಅನಿಸ್ಬಿಡ್ತೀರ ಸ್ನೇಹಿತರೆ. ಇವಾಗ ನೋಡಿರಿ, ಈ ಥರ ಹುರಿದುಕೊಳ್ಬೇಕು ಚೆನ್ನಾಗಿ. ಇವಾಗ ಆಗಿಬಿಟ್ಟು ತೆಗಿಬಿಡ್ತಾ ಇದ್ದೀನಿ ನೋಡಿರಿ. ಇವಾಗ ನೋಡಿರಿ ಸ್ನೇಹಿತರೆ, ನಾವು ಇದಕ್ಕೆ ಮಸಾಲ ಏನೇನು ಯೂಸ್ ಮಾಡ್ಕೋಬೇಕಂದ್ರೆ ಕಾಯಿ ಬೀಜದ ಪೌಡರ್ ಇದ್ದರೆ ಏನು ಚಂದ ಸ್ನೇಹಿತರೆ. ಇವಾಗ ನೋಡಿರಿ, ಜೀರಿಗೆ ಮತ್ತು ಸಾಸಿವೆ, ಅಲ್ಲಿನ ಮೆಂತಿ, ಉದ್ದಿನಬೇಳೆ ಎಲ್ಲ ಎಲ್ಲ ಇಟ್ಟಿದ್ದೀನಿ ಸ್ನೇಹಿತರೆ ಎಲ್ಲ ಕಡೆ. ಆದರೆ ಆಗಿ ಹೋಗ್ಬಿಟ್ಟವ. ಮತ್ತು ಇವಾಗ ಕಿರಾಣಿ ತರ್ತೀನಲ್ಲ, ಅವಾಗ ಮತ್ತೆ ತುಂಬಿಸ್ಬಿಡ್ತೀನಿ. ಇವಾಗ ನೋಡಿರಿ, ಮೊದಲಿಗೆ ಕಡಾಯಿಯಲ್ಲಿ ಜೀರಿಗೆ, ಸಾಸಿವೆ, ಜೀರಿಗೆ. ಇವಾಗ ನೋಡಿರಿ, ಈ ಥರ ಗರಂ ಮಾಡಿಟ್ಟಿದ್ದೀನಿ ಸಾಸಿವೆ, ಜೀರಿಗೆ. ಇವಾಗ ಕಟ್ ಮಾಡಿರುವಂಥ ಈರುಳ್ಳಿ, ಹಸಿ ಸ್ಮೆಲ್ಲು ಚೆನ್ನಾಗಿ ಹೋಗೋವರೆಗೂ ಈ ಥರ ಕೈ ಆಡಿಸ್ತಾ ಇರ್ಬೇಕು ಸ್ನೇಹಿತರೆ. ನೋಡಿರಿ, ಈ ಥರ ಪೇಸ್ಟ್ ಮಾಡ್ಕೊಂಡಿದ್ದೀನಿ ಹಸಿ ಮೆಣಸಿನಕಾಯಿ ಪೇಸ್ಟು. ಈ ಥರ ಮಿಕ್ಸಿಯಲ್ಲಿ ಸಣ್ಣದಾಗಿ ಮಾಡ್ಕೊಂಡಿದ್ದೀನಿ ನೋಡಿರಿ. ಇವಾಗ ಚೆನ್ನಾಗಿ ಒಂದು ಸ್ವಲ್ಪ ಫ್ರೈ ಮಾಡಿಬಿಟ್ಟು ಬೆಳ್ಳುಳ್ಳಿ ಪೇಸ್ಟ್ ಸೇರಿಸ್ಕೋಬೇಕು ಸ್ನೇಹಿತರೆ. ಇವಾಗ ಒಂದು ಸ್ವಲ್ಪ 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 ಕೊತ್ತಂಬರಿ ಕೊತ್ತಂಬರಿ, ಕರಿಬೇವು. ಅಂದರೆ ಮತ್ತು ಪೂರಾ ಚಾಕ್ಲೇಟ್ ಕಲರ್ ಆಗಬಾರ್ದು ಸ್ನೇಹಿತರೆ. ಈರುಳ್ಳಿ ಒಂದು ಸ್ವಲ್ಪ ವೈಟೇ ಇದ್ರೂ ಇನ್ನೂ ಟೇಸ್ಟೇ ಆಗುತ್ತೆ. ಅಂದ್ರೆ ಜಾಸ್ತಿ ಏನು ಫ್ರೈ ಮಾಡೋಕ್ಕೆ ಹೋಗ್ಬಾರ್ದು ಸ್ನೇಹಿತರೆ. ಇವಾಗ ಕರಿಬೇವು ಸೇರಿಸ್ಕೊತೀನಿ. ಇವಾಗ ಕರಿಬೇವು ಆದಮೇಲೆ ಒಂದು ಸ್ವಲ್ಪ ಕಟ್ಟಾಗಿ ಸ್ನೇಹಿತರೆ ಟೊಮೊಟೊ ಮತ್ತು ಒಂದು ಸ್ವಲ್ಪ ಸಾಲ್ಟ್ ಸೇರಿಸ್ಕೊಂಡಿದ್ದೀನಿ. ಅದು ಕಟ್ಟಾಗಿದೆ ನೋಡಿರಿ. ಸಾಲ್ಟ್ ಟೊಮೊಟೊ ಆದಮೇಲೆ ಸಾಲ್ಟ್ ಸೇರಿಸ್ಕೊಂಡಿದ್ದೀನಿ. ಈಗ ನೋಡಿರಿ, ಈ ಥರ ಫ್ರೈ ಆದಮೇಲೆ ಒಂದು ಸ್ವಲ್ಪ ಸ್ವಲ್ಪ ಅರಿಶಿನ ಕೂಡ ಚೆನ್ನಾಗಿ ಫ್ರೈ ಆದಮೇಲೆ ಇವಾಗ ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಸೇರಿಸ್ಕೊತೀನಿ ಸ್ನೇಹಿತರೆ. ನೋಡಿರಿ, ಜಾಸ್ತಿ ಏನು ಅಷ್ಟು ಖಾರ ಇಲ್ಲ ಸ್ನೇಹಿತರೆ, ಸಪ್ಪೆನೇ ಅವೇ. ನಾನು ನೋಡೇ ತರ್ತೀನಿ ಮಾರ್ಕೆಟಲ್ಲಿ. ನೀವು ಅನ್ಕೋತಿರ್ಬೋದು ಎಷ್ಟು ಜಾಸ್ತಿ ಹಾಕ್ತಾ ಇದ್ದಾರಪ್ಪ ಇವರು, ಎಷ್ಟು ಖಾರ ಉಣ್ತಾರೆ ಇವರು, ಖಾರ ಊಟ ಮಾಡ್ತಾರೆ ಇವರು ಅನ್ಕೋತಿರ್ಬೋದು. ಆದ್ರೆ ನಾನು ಹಸಿ ಮೆಣಸಿನ್ಕಾಯಿ ಅಷ್ಟು ಖಾರ ಏನಿರಲ್ಲ, ನಾರ್ಮಲ್ ಇರುತ್ತೋ ಅಂತ ಜಾಸ್ತಿ ಕೂಡ ಯೂಸ್ ಸೇರಿಸ್ಕೊತೀನಿ ಸ್ನೇಹಿತರೆ. ಇವಾಗ ನೋಡ್ರಿ, ಈ ಥರ ಫ್ರೈ ಮಾಡ್ಕೋಬೇಕು ಹಸಿ ಸ್ಮೆಲ್ ಹೋಗೋವರೆಗೂ ಈ ಥರ. ಇವಾಗ ಒಂದು ಸ್ವಲ್ಪ ಸ್ವಲ್ಪ ಧನಿಯಾ ಪೌಡ್ರ್ ಸೇರಿಸ್ಕೋಬೇಕು ಸ್ನೇಹಿತರೆ. ಹಸಿ ಸ್ಮೆಲ್ ಹೋಗೋವರೆಗೂ ಈ ಥರ ಕೈ ಆಡಿಸ್ಬಿಟ್ರೆ ನಮಗೂ ಊಟ ಮಾಡೋದಕ್ಕೆ ಟೇಸ್ಟ್ ಅಂದರೆ ಟೇಸ್ಟ್ ಚೌಳಿಕಾಯಿ ಪಲ್ಯ ಟೇಸ್ಟ್ ಆಗಿಬಿಡ್ತದೆ ಸ್ನೇಹಿತರೆ. ನೋಡಿರಿ, ಪ್ಲೀಸ್ ಯಾವ ಥರ ಆಗಿದೆ ಅಂತ, ಯಾವ ಥರ ಮಾಡ್ತಾಯಿದ್ದೀನಿ ಅಂತ ಕಮೆಂಟಲ್ಲಿ ತಿಳಿಸಿ ಸ್ನೇಹಿತರೆ. ನೋಡ್ತಾ ಇದ್ರೆ ಆದರೆ ಕಮೆಂಟ್ ಅಂತೂ ಯಾರು ಮಾಡ್ತಾಯಿಲ್ಲ. ಇದು ಅಪ್ಲೋಡ್ ಮಾಡಿಂದ ಯಾವಾಗ ಬರ್ತದನೋ ಸ್ನೇಹಿತರೆ ಗೊತ್ತಿಲ್ಲ. ಅಪ್ಲೋಡ್ ಏನಕ್ಕೆ ಈ ಥರ ಲೇಟ್ ಆಗ್ತಾ ಇದೆ ಅನ್ನೋ ನನಗಂತೂ ಅರ್ಥ ಇಲ್ಲ. ಪ್ಲೀಸ್ ಸ್ನೇಹಿತರೆ, ಏನು ತಪ್ಪು ಅನ್ಕೋಬೇಡ್ರಿ. ಇವಾಗ ನೋಡ್ರಿ, ಒಂದು ಸ್ವಲ್ಪ ಸ್ವಲ್ಪ ಧನಿಯಾ ಪೌಡರು, ಒಂದು ದಿವ್ಸ ಲೇಟ್ ಆದಮೇಲೆ ಬರ್ತಾಯಿದೆ ಸ್ನೇಹಿತರೆ. ಲಾಂಗ್ ಇದ್ದರೆ ಏನಾಗ್ತಾಯಿದೋ, ನನ್ನ ಫೋನ್ ಪ್ರಾಬ್ಲಮ್ಮು ಏನೋ ಗೊತ್ತಿಲ್ಲ ಸ್ನೇಹಿತರೆ. ಪ್ಲೀಸ್ ಡೈಲಿ ಏನೋ ಇವರು ವೀಡಿಯೋಸ್ ಏನು ಹಾಕ್ತಿಲ್ಲ ಅಂತಂದು ತಪ್ಪು ತಿಳ್ಕೊಬೇಡ್ರಿ. ಇವಾಗ ನೋಡ್ರಿ ಸ್ನೇಹಿತರೆ, ಈ ಥರ ಚೆನ್ನಾಗಿ ಫ್ರೈ ಆದಮೇಲೆ ನಿಮ್ಗೆ ಕಾಣಿಸ್ತಿರ್ಬೋದು, ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆ ತೇಲ್ತಾ ಇದೆ ನೋಡ್ರಿ.
ನಾವು ಜಾಸ್ತಿ ನೀರು ಹಾಕೊಳ್ಳೋದ್ರು ಭೀ ಪರವಾಗಿಲ್ಲ ರೀ ಸ್ನೇಹಿತರೆ. ಈ ಥರ ಫ್ರೈ ಮಾಡಿಕೊಂಡ್ರೆ ಇನ್ನೂ ಚೆಂದ. ಆದರೆ ನಮ್ಮಲ್ಲಿ ಸರಿ ಹೋಗಲ್ಲ, ಒಂದು ಸ್ವಲ್ಪ ನೀರು ಸೇರಿಸ್ಕೊಳ್ಳಬೇಕಾಗ್ತದೆ ನಮ್ಗೆ. ನೋಡ್ರಿ ಎಷ್ಟು ಚಂದ ಕಾಣಿಸ್ತಾ ಇದೆ. ಇವಾಗ ಕಾಯಿ ಬೀಜ ಹಿಂಡಿ ಸ್ನೇಹಿತರೆ, ಇದು ಅಂದರೆ ಕಾಯಿ ಬೀಜ ಏನು ಹಿಂಡಿ ಹುರಿದ್ಬಿಟ್ಟು ನಾವು ಪೌಡ್ರ್ ಮಾಡ್ಕೋತೀವಲ್ಲ ಅದು. ನಾನು ಜಾಸ್ತಿ ಒಂದು ಡಬ್ಬ ಫುಲ್ ಒಂದೇ ಸರ್ತಿ ಈ ಥರ ಹುರಿದ್ಬಿಟ್ಟು ಪೌಡ್ರ್ ಮಾಡ್ಕೊಂಡು ಕೊಟ್ಟಿನಿ ಸ್ನೇಹಿತರೆ. ನೋಡಿರಿ, ಇವಾಗ ಅದು ಸೇರಿಸ್ಕೊಂಡಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಅದು ಒಂದು ಸ್ವಲ್ಪ ಸ್ಮೆಲ್ ಒಂದು ಸ್ವಲ್ಪ అలాಗೆ ಬರ್ತಲ್ಲ ಸ್ನೇಹಿತರೆ, ಅದ್ರ ಸಲುವಾಗಿ ಚೆನ್ನಾಗಿ ಕೈ ಆಡಿಸ್ಬಿಟ್ಟು ಇವಾಗ ಒಂದು ಗ್ಲಾಸ್ ನೀರು, ಒಂದು ಗ್ಲಾಸಲ್ಲಿ ಒಂದು ಅರ್ಧ ಗ್ಲಾಸ್ ನೀರು ಸೇರಿಸ್ಕೋಬೇಕು ಸ್ನೇಹಿತರೆ. ಇದು ಫ್ರೈ ಆದಮೇಲೆ, ಫ್ರೈ ಅಂದರೆ ಹಸಿ ಇದು ಪೇಸ್ಟ್ ಇದು ಪೌಡ್ರ್ ಏನು ಹಾಕ್ಕೊಂಡಿವಲ್ಲ ಅದು ಹಸಿ ಸ್ಮೆಲ್ ಹೋದಾದ್ಮೇಲೆ ಇವಾಗ ನೋಡಿರಿ, ಇವಾಗ ನೀರು ಸೇರಿಸ್ಕೊಂಬೋಣ. ಒಂದು ಅರ್ಧ ಕಪ್ ಅಷ್ಟು, ಇನ್ನೂ ಉಳಿದಿರೋದು ಮತ್ತೆ ಸೇರಿಸ್ಕೊಳೋಣ ಈ ಥರ ಕೈ ಆಡಿಸ್ಬಿಟ್ಟು. ನೋಡಿರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿರಿ. ಇವಾಗ ಒಂದು 5 ನಿಮಿಷ ಮುಚ್ಚಳ ಮುಚ್ಚಿಬಿಡೋಣ ಸ್ನೇಹಿತರೆ. ನೋಡಿರಿ, ಒಂದು 5 ನಿಮಿಷ ಆಯ್ತು. ಇವಾಗ ನೋಡಿರಿ ಈ ಥರ ಆಗಿದೆ. ನೋಡಿರಿ ಎಷ್ಟು ಚೆನ್ನಾಗಿ ಎಣ್ಣೆ ತೇಲ್ಬಿಟ್ಟಿದ್ರೆ. ಇವಾಗ ಚವಳಿಕಾಯಿ ಆ್ಯಡ್ ಮಾಡ್ಕೊತೀನಿ, ಸೇರಿಸ್ಕೊತೀನಿ ಸ್ನೇಹಿತರೆ. ಯಾಕಂದರೆ ಲೇಟಾಗಿ ಎಂದಕ್ಕೆ ಲೇಟಾಗಿ ಯಾಕೆ ಸೇರಿಸ್ಕೊಂಡಿದ್ದೀನಿ ಅಂದರೆ ಇವು ಮೊದಲೇ ಫ್ರೈ ಇರ್ತಾವೆ ಸ್ನೇಹಿತರೆ, ಆಲ್ರೆಡಿ ಫ್ರೈಯೇ ಆಗಿಂದ ಇರ್ತಾವೆ. ಸುಮ್ಮನೆ ಮೊದಲೇ ಫ್ರೈ ಆಗಿಂದ ಇರ್ತಾವಲ್ವ, ಅದ್ರ ಸಲುವಾಗಿ ಲೇಟಾಗಿ ಸೇರಿಸ್ಕೊಂಡಿದ್ದೀನಿ ಸ್ನೇಹಿತರೆ. ಮತ್ತೆ ಒಂದು 5 ನಿಮಿಷ ಮುಚ್ಚಳ ಮುಚ್ಚಿಬಿಡ್ಬೇಕು ಸ್ನೇಹಿತರೆ. ನೋಡಿರಿ ಮುಚ್ಚಳ ತೆಗ್ದಾದ್ಮೇಲೆ ನೋಡಿರಿ ಯಾವ ಥರ ಕಾಣಿಸ್ತಾ ಇದೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಈ ಥರ ಬುಡ ಒಂದು ಯಾಕಂದರೆ ಕಾಯಿದು ಹಿಂಡಿ ಹಾಕ್ತೀವಲ್ಲ ಅದು ಬುಡ ಕೂತ್ರು ಕೂತ್ಬಿಡ್ತದೆ. ಇವಾಗ ನೋಡಿರಿ ಗರಂ ಮಸಾಲ ಇವಾಗ ಕೂಡ ಒಂದು ಸ್ವಲ್ಪ ತಿರುಗಿಸ್ಬಿಡ್ಬೇಕು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡ್ಬೇಕು. ಇವಾಗ ನಾನಂತೂ ಇವಾಗೇ ಕಲಿತಾ ಇದ್ದೀನಿ ಸ್ನೇಹಿತರೆ. ಏನಾದರೂ ನನ್ನಿಂದ ರಾಂಗ್ ಆದರೆ ನನ್ನ ಕಡೆಯಿಂದ ಕ್ಷಮೆ ಇರಲಿ. ಇವಾಗ ನೋಡ್ರಿ, ಈ ಥರ ಕಾಣಿಸ್ತಾ ಇದೆ ನೋಡ್ರಿ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡ್ರಿ. ಇವಾಗ ಒಂದು ಸ್ವಲ್ಪ ಸ್ವಲ್ಪ ನೀರನ್ನು ಅರ್ಧ ಕಪ್ ಅರ್ಧ ಗ್ಲಾಸ್ ಇಟ್ಕೊಂಡಿದ್ದೀವಲ್ಲ, ಅದಕ್ಕೆ ನಾನು ಒಂದು ಗ್ಲಾಸ್ ತಗೊಂಡ್ಬಿಟ್ಟು ಮತ್ತೆ ಈ ಥರ ಸೇರಿಸ್ಕೊಂಡಿದ್ದು ನೋಡಿ ಸ್ನೇಹಿತರೆ. ಜೋಳದ ರೊಟ್ಟಿ ಜೊತೆ ಸೂಪರ್ ಇರ್ತದೆ ಸ್ನೇಹಿತರೆ. ನೋಡ್ರಿ, ಇವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಸಾಲ್ಟು ಸ್ವಲ್ಪ ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ ಸ್ನೇಹಿತರೆ. ಏನಕ್ಕಂದ್ರೆ ಹಸಿ ಮೆಣಸಿನ್ಕಾಯಿ ಪೇಸ್ಟಲ್ಲಿ ಕೂಡ ಇದೆ. ಟೊಮೊಟೊ ಏನು ಸೇರಿಸ್ಕೊತೀವಲ್ವ, ಟೊಮೊಟೊಗೋಸ್ಕರ ಕೂಡ ಅವಾಗ ಸೇರಿಸ್ಕೊಂಡಿದ್ದೀನಿ. ಇವಾಗ ನೋಡ್ರಿ, ಒಂದು 10 ನಿಮಿಷ ಮುಚ್ಚಳ ಮುಚ್ಚಿಬಿಟ್ವಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇನ್ನು 10 ನಿಮಿಷ ಕುದಿಯೋಷ್ಟರಲ್ಲಿ ಜೋಳದ ರೊಟ್ಟಿ ಮಾಡೋದಕ್ಕೆ ಅಂದರೆ ಜಿಗಿ ಇರಲ್ವಲ್ಲ ಸ್ನೇಹಿತರೆ, ದುಕಾನಲ್ಲಿ ಖರೀದಿ ತರೋದ್ರಿಂದ ಜಿಗಿ ಇರಲ್ಲ, ಅದರಲ್ಲಿ ಜಾಸ್ತಿ ಅಕ್ಕಿ ಹಿಟ್ಟೆ ಮಿಕ್ಸ್ ಮಾಡ್ತಾರೆ ಸ್ನೇಹಿತರೆ ಅವರು. ಇವಾಗ ನೋಡ್ರಿ, ಇನ್ನು ಕುದೀತಾ ಇದೆ. ಕುದಿಯೋಷ್ಟರಲ್ಲಿ ಒಂದು ಸ್ವಲ್ಪ ಜಿಗಿ ಹಾಕ್ಕೊಂಡು ಬಿಡೋಣ ಅಂತ ಜಿಗಿ ಹಾಕ್ತಾಯಿದ್ದೀನಿ ನೋಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇವಾಗ ಒಂದು 6ರಿಂದ 7 ರೊಟ್ಟಿ ಆಗ್ಬಿಡ್ತದೆ ಸ್ನೇಹಿತರೆ ಇದರಲ್ಲಿ. ಇವಾಗ ನೋಡ್ರಿ, ಈ ಥರ ನಾದ್ಕೊಂಡಿಟ್ಟಿನಿ. ಒಂದು 6ರಿಂದ 7 ಅಷ್ಟೇ ರೊಟ್ಟಿ ಆಯ್ತವೆ ಸ್ನೇಹಿತರೆ. ನೋಡ್ರಿ, ಈ ಥರ ರೊಟ್ಟಿ ಮಾಡ್ತಾಯಿದ್ದೀನಿ. ಇನ್ನು ಕುದೀತಾ ಇದೆ ಸ್ನೇಹಿತರೆ. ಈ ಕಡೆ ಸೈಡು ಸಣ್ಣ ಉರಿಯಲ್ಲಿ ಇಕ್ಕಿದ್ದೀನಿ. ಮೊದಲು ರೊಟ್ಟಿ ಮಾಡ್ಕೊಳ್ಳೋಣ ಅಂತಂದು ಮಾಡ್ತಾಯಿದ್ದೀನಿ. ಚೆನ್ನಾಗಿ ನಾದ್ಕೊಂಡ್ರೆ ರೊಟ್ಟಿ ಮಸ್ತ್ ಬರ್ತಾವ್ರಿ ಸ್ನೇಹಿತರೆ. ಫುಲ್ಕ ಯಾವ ಥರ ಆಗುತ್ತೆ ನೋಡ್ರಿ, ಅದೇ ಥರ ನಮಗೂ ಕೂಡ ರೊಟ್ಟಿ ಉಬ್ಬಿ ಬರ್ತಾವೆ ಈ ಥರ ಚೆನ್ನಾಗಿ ನಾದ್ಕೊಂಡ್ಬಿಟ್ರೆ.
ಇವರೇನಪ್ಪ ಉಲ್ಟಾ ತಿರ್ಗಿಸ್ಬಿಡ್ತಾ ಇದಾರೆ ಅಂತ ನೀವು ಅನ್ಕೋತಿರ್ಬೋದು. ನಾನು ಮೊದಲಿಂದನೇ ನನಗೆ ಹೀಗೆ ಬರುತ್ತೆ ಸ್ನೇಹಿತರೆ. ನೋಡ್ರಿ, ಈ ಥರ ಮಾಡ್ಕೊತಿರ್ಬೇಕು. ಈ ಥರ ಮಾಡ್ಕೊಂಡು ಈ ಥರ ಸಾರಿ ಸ್ನೇಹಿತರೆ, ಈ ಥರ ಮಾಡ್ಕೊಬೇಕು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ಥರ ಮಾಡ್ಕೊಬೇಕು ಸ್ನೇಹಿತರೆ ನಾವು ಜೋಳದ ರೊಟ್ಟಿ. ನೋಡ್ರಿ, ಹೆಂಚು ಕೂಡ ಗರಂ ಆಗಿದೆ. ಇವಾಗ ಮಾಡಾದ್ಮೇಲೆ ಈ ಥರ ನೋಡ್ರಿ. ನನ್ನ ಮಗಳು ಕ್ಯಾಮ್ರಾ ಹಿಡಿದ್ರು ಸ್ನೇಹಿತರೆ, ಅದರ ಸಲುವಾಗಿ ಪೂರ್ತಿ ಒಂದು ರೊಟ್ಟಿ ಮಾಡೋದು ತೋರಿಸ್ತಾ ಇದ್ದೀನಿ ನಿಮಗೆ. ಇದೇ ಥರ ಇನ್ನೂ ಉಳಿದಷ್ಟು ಹಿಟ್ಟಲ್ಲಿ ಇದೇ ಥರ ಮಾಡ್ಕೊಂಡ್ಬಿಡಿ ಸ್ನೇಹಿತರೆ. ನೀರು ಯಾವಾಗ ಹಚ್ಕೊಳ್ಬೇಕಂದ್ರೆ ಒಂದು ಸ್ವಲ್ಪ ನಾವು ರೊಟ್ಟಿ ಏನು ಹೆಂಚು ಮೇಲೆ ಹಾಕ್ಬಿಡ್ತೀವಲ್ಲ ಸ್ನೇಹಿತರೆ, ಅವಾಗ ಹಾಕಾದ್ಮೇಲೆ ಒಂದು 2 ನಿಮಿಷ ಗ್ಯಾಪ್ ತಗೊಂಡು ಮೇಲೆ ಹೊಗೆ ಬರುತ್ತಲ್ವ, ಆ ಟೈಮಲ್ಲಿ ನೀರು ಹಚ್ಕೊಳ್ಬೇಕು ಸ್ನೇಹಿತರೆ. ನೋಡಿರಿ, ಇದು ರೊಟ್ಟಿ ತೆಗ್ದಾದ್ಮೇಲೆ ಇವಾಗ ಬೇಳೆ ನೋಡ್ತೀನಿ ಸ್ನೇಹಿತರೆ. ಸಣ್ಣ ಉರಿಯಲ್ಲಿ ಇಕ್ಕಿದ್ದೀನಲ್ಲ, ಅದ್ರ ಸಲುವಾಗಿ ಅಷ್ಟೇನು ಜಲ್ದಿ ಕುದಿಯಲ್ಲ. ಇವಾಗ ಇದು ರೊಟ್ಟಿ ಆದಮೇಲೆ ನೋಡ್ತೀನಿ ಸ್ನೇಹಿತರೆ ಯಾವ ಥರ ಬಂದಿದೆ ಅಂತ ನೋಡೋಣ. ಇವಾಗ ರೆಸಿಪಿ ಅಂದರೆ ಚೌಳಿಕಾಯಿ ಪಲ್ಯ. ನೋಡಿ ಸ್ನೇಹಿತರೆ, ಎಲ್ಲ ರೊಟ್ಟಿನೇ ಉಳಿದಿರುವಂಥ ಹಿಟ್ಟು ಏನಿರುತ್ತಲ್ಲ ಅದರಲ್ಲಿ ಕೂಡ ಇದೇ ಥರ ಎಲ್ಲ ರೊಟ್ಟಿ ಮಾಡ್ಕೊಳ್ಳೋಣ ಸ್ನೇಹಿತರೆ. ಇವಾಗ ಈಚೆ ಕಡೆ ಸೈಡು ಪಲ್ಯ ಕುದ್ದಿದೇನೋ ಅಂತ ನೋಡಿಬಿಡ್ತೀನಿ. ಇವಾಗ ರೊಟ್ಟಿ ಇವಾಗ ಈ ಸೈಡ್ ಕೂಡ ನೋಡಿರಿ ಸುಡ್ತಾ ಇದೆ ನೋಡಿರಿ. ಈ ಥರ ತಿರಿ ಹಾಕ್ಬೇಕು ಸ್ನೇಹಿತರೆ. ಹೊತ್ತು ಬಿಡ್ತದೆ ಜಾಸ್ತಿ ಜಲ್ದಿ ಅಂದರೆ ಜಲ್ದಿ ನೋಡಲಿಲ್ಲ ಅಂದರೆ ಹೊತ್ತು ಬಿಡ್ತದೆ. ಆ ಥರ ಒಂದು ಸ್ವಲ್ಪ ಜಲ್ದಿನೇ ತಿರಾಕ್ಬಿಟ್ಟು ನೋಡ್ಬೇಕು. ಇವಾಗ ಇದು ರೊಟ್ಟಿ ಮಾಡ್ಕೊಂಡ್ಬಿಟ್ಟೆ ರೆಸಿಪಿ ನೋಡ್ತೀನಿ ಸ್ನೇಹಿತರೆ. ಏನಕ್ಕಂದರೆ ಇದು ಬ್ಲ್ಯಾಕ್ ಆಯ್ತು, ಅದಕ್ಕೆ ಬ್ಲ್ಯಾಕ್ ಆದರೆ ಮತ್ತೆ ಟೇಸ್ಟ್ ಅನಿಸಲ್ಲ. ನೀವು ಕೂಡ ಇದೇ ಥರ ಮಾಡ್ಕೊಳ್ಳಿ ಸ್ನೇಹಿತರೆ. ಪ್ಲೀಸ್ ಸ್ನೇಹಿತರೆ, ಲೈಕ್ ಆದರೆ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಕೇಳ್ಕೊತಾ ಇದ್ದೀನಿ ನಿಮಗೆ. ಅದ್ರ ಸಲುವಾಗಿ ನೀವು ನೋಡ್ತಾ ಇದ್ರೆ ಆದರೆ ಲೈಕ್, ಕಮೆಂಟ್ ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ ಸ್ನೇಹಿತರೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಅಂದ್ರೆ ನನಗಿನ್ನೂ ಚಂದ ಚಂದ ವೀಡಿಯೋ ಮಾಡ್ಬೇಕು ಅನ್ನಿಸ್ಬಿಡ್ತದೆ ಸ್ನೇಹಿತರೆ. ಪ್ಲೀಸ್ ನೋಡಿಬಿಟ್ಟು ಯಾವ ಥರ ಬಂದಿದೆ ಅಂತ ಅಟ್ಲೀಸ್ಟ್ ಕಮೆಂಟ್ ಆದರೆ ಮಾಡಿ ಸ್ನೇಹಿತರೆ. ನೋಡಿರಿ, ಆಯಿತು ಒಂದು ರೊಟ್ಟಿ ನೋಡಿರಿ, ಈ ಥರ ಆಗಿದೆ ನೋಡಿರಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇವಾಗ ಕುದ್ದಾದ್ಮೇಲೆ ನೋಡಿರಿ ತೆಗೆದುಬಿಡ್ತೇನೆ ಅಂತ ಶೂಟ್ ಮಾಡೋಣ ಅಂದ್ಕೊಂಡೆ ಸ್ನೇಹಿತರೆ. ಈ ಕೈಯಲ್ಲಿ ಹಿಟ್ಟಿತ್ತಲ್ವ, ಅದೇ ಕೈಯಲ್ಲಿ ಫೋನು ಕೂಡ ಅಂಟ್ಬಿಡ್ತು ಅಂತ ಮಾಡಿಲ್ಲ. ಇವಾಗ ನೋಡಿರಿ, ಮಾಡಾದಮೇಲೆ ಜೋಳದ ರೊಟ್ಟಿ ಮತ್ತು ರೈಸ್ ಮತ್ತು ಚೌಳಿಕಾಯಿ ಪಲ್ಯ ಯಾವ ಥರ ಕಾಣಿಸ್ತಾ ಇದೆ ನೋಡಿ ಸ್ನೇಹಿತರೆ. ಸ್ನೇಹಿತರೆ ನೋಡಿ ಸ್ನೇಹಿತರೆ, ಇವಾಗ ಮಕ್ಕಳಿಗೆ ಅದನ್ನ ಊಟ ಕೊಡ್ತೀನಿ. ಹಸಿವು ಅಂತ ಅಂತ ಇದ್ದಾರೆ, ಅವ್ರಿಗೆ ಕೂಡ ಊಟ ಕೊಡ್ತೀನಿ. ನೋಡಿರಿ ಸ್ನೇಹಿತರೆ, ನಮ್ಮ ಕ್ಯಾಟ್ ಕೂಡ ಅಲ್ಲೇ ಇದೆ ನೋಡಿರಿ. ನೋಡಿರಿ, ಇನ್ನೊಂದು ಸಲ ತೋರಿಸ್ತಾ ಇದ್ದೀನಿ ನೋಡಿ ಸ್ನೇಹಿತರೆ ಯಾವ ಥರ ಬಂದಿದೆ ಅಂತ. ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನಿಗೆ ಕ್ಲಿಕ್ ಮಾಡಿ ಸ್ನೇಹಿತರೆ. ಬಾಯ್ ಸ್ನೇಹಿತರೆ.